ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಎನ್.ಡಿ.ಎ. ಅಭ್ಯರ್ಥಿ ಡಾಕ್ಟರ್ ಸಿಎನ್. ಮಂಜುನಾಥ್ ರವರ ಪರವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕಲ್ಲುಬಾಳು ಗ್ರಾಮದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಇನ್ನು ಮತಯಾಚನೆಯಲ್ಲಿ ಬಿಜೆಪಿ ಮುಖಂಡರಾದ ಮಂಜುನಾಥ್ ಗೌಡ, ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಸವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್, ನರೇಂದ್ರ ಕುಮಾರ್, ವಸಂತ್, ಜೆಡಿಎಸ್ ಮುಖಂಡರಾದ ಸಂತೋಷ್, ಪಿಳ್ಳಪ್ಪ, ಅಂಗಡಿ ಮುತ್ತಣ್ಣ ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ರು.
ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಎಲ್ಲ ನಮ್ಮ ಅಣ್ಣ ತಮ್ಮಂದರು, ಹಿರಿಯರು ಎಲ್ಲ ಸೇರಿ ಒಳ್ಳೆ ಒಗ್ಗಟ್ಟಿನಾಗೆ ಈ ಸಾರಿ ಒಂದು ಹೋದ ಸಾರಿ 50,000 ಲೀಡಿತ್ತು, ಈಕಿದ ಒಂದು 80ರಿಂದ 1 ಗಂಟೆ ಲೀಡ್ ಕೊಡಬೇಕು ನಮ್ಮ ಬೆಂಗಳೂರು ದಕ್ಷಿಣ ತಾಲೂಕು, ದಕ್ಷಿಣ ತಾಲೂಕು. ಅದರಿಂದ ಈ ನಮ್ಮ ಎಲ್ಲ ಯುವಕರು ಇರ್ಬೋದು, ಹಳಬರು ಇರ್ಬೋದು, ನಾವಿರ್ಬೋದು, ಕಲ್ಲುಬಾಳು ಪಂಚಾಯಿತಿ ಒಳಗೆ ನಾನು ಚೇರ್ಮನ್ ಆದಾಗಿಂದನೂ ಎಲ್ಲ ಇದೇ ಸಾಥ್ ಕೊಟ್ಟು ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ನನಗಾದರೂ ಭಾರಿ ಸಂತೋಷ. ಈ ಒಗ್ಗಟ್ಟ ಮಾಡೋದಕ್ಕೆ ನಮ್ಗೆ ಭಾರಿ ಹೆಮ್ಮೆ ತರ್ತದೆ. ಅದರಿಂದ ನಾವು ಡಾಕ್ಟರ್ ಮಂಜುನಾಥ್ ಅವ್ರನ್ನ 1 ಲಕ್ಷ ಲೀಡಿಂದ ಗೆಲ್ಲಿಸ್ಬೇಕು. ನಮ್ಮ MLA ಅವರು ಸಪೋರ್ಟ್ ಮಾಡಿ ಇದಕ್ಕೆಲ್ಲ ಭಾರಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅವ್ರ ಹೆಸ್ರಾಗ ನಾವು 1 ಲಕ್ಷ ಲೀಡ್ ಕೊಡಬೇಕು ಕಲ್ಲುಬಾಳು ಪಂಚಾಯಿತಿ ತಾಲೂಕು ಅಂದ್ಬಿಟ್ಟು ನಾವು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಎಲ್ಲರಿಗೂ ವಿನಂತಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಾರ್ವತ್ರಿಕ ಚುನಾವಣೆ 2024ರ ನಡೀತಾ ಇದೆ. ಇದರಲ್ಲಿ ಕಲ್ಲುಬಾಳು ಗ್ರಾಮಸ್ಥರಾಗಿ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ಈ ಎಲೆಕ್ಷನ್ನ ಕ್ಯಾಂಪೇನ್, ಕ್ಯಾನ್ವಾಸ್ನ ಕ್ಯಾಂಪೇನು ಮಾಡ್ತಾ ಇದ್ದಾರೆ. ಏನು ಕರ್ನಾಟಕದ ಕಂಡ ಶ್ರೇಷ್ಠ ವೈದ್ಯರಲ್ಲಿ ಅಗ್ರಗಣ್ಯರಾದಂಥ ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿರ್ದೇಶಕರಾಗಿ ಸಾವಿರಾರು ಜನಕ್ಕೆ ಹೃದಯ ಚಿಕಿತ್ಸೆಯನ್ನು ಮಾಡಿರುವಂಥ, ಸಾವಿರಾರಲ್ಲ ಲಕ್ಷಾಂತರ ಜನಕ್ಕೆ ಹೃದಯದ ಚಿಕಿತ್ಸೆ ಮಾಡಿರುವಂಥ ನಮ್ಮ ಹೃದಯವಂತ ಸಿಎನ್.
ಲಕ್ಷಾಂತರ ಜನಕ್ಕೆ
ಮಂಜುನಾಥ್ ಸಾಹೇಬರ ಪರವಾಗಿ ನಾವಿಲ್ಲಿ ಮತ ಯಾಚನೆ ಮಾಡ್ತಾ ಇದ್ದೀರಿ. ದಯವಿಟ್ಟು ಎಲ್ಲರೂ ಬೇರೆ ಪಕ್ಷದ ಬಣ್ಣ ಬಣ್ಣದ ಮಾತಿಗೆ ಮರುಳಾಗಿ ಮತ ನೀಡದೆ ಹೃದಯವಂತ ಸಿಎನ್. ಮಂಜುನಾಥ್ ಸಾಹೇಬರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನು ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಆನೇಕಲ್ ತಾಲೂಕ್ ಪಂಚಾಯತಿ ಸದಸ್ಯರಾದ ಅಶ್ವಥ್ ನಾರಾಯಣ, ಪದ್ಮಮ್ಮ ಅಶ್ವಥ್ ನಾರಾಯಣವರು ಇದು 2024ರ ಪಾರ್ಲಿಮೆಂಟ್ ಮೆಂಬರ್ ಚುನಾವಣೆ ನಡೀತಾ ಇರೋದ್ರಿಂದ ಸಿಎನ್. ಮಂಜುನಾಥ್ ಅವ್ರನ್ನ ನಾವು ಲೀಡಿಂಗಾಗಿ ಗೆಲ್ಸ್ಕೊಡ್ಬೇಕು ಅಂತೇಳಿ ಕಲ್ಲುಬಾಳು ಪಂಚಾಯತಿ ಹುಡುಗರು ಎಲ್ಲ ಸೇರಿ, ಸಹೋದ್ಯೋಗಿಗಳೆಲ್ಲ ಸೇರಿ ಒಗ್ಗೂಡಬೇಕು, ಒಗ್ಗೂಡಿ ಅವರಿಗೆ ಲೀಡ್ ಕೊಡಬೇಕು ಅಂತೇಳಿ ನಾನು ಕಳಕಳಿಯಿಂದ ಪ್ರಾರ್ಥಿಸ್ತೇನೆ.
ಇವತ್ತು ಕರ್ನಾಟಕದಲ್ಲಿ ಬಹಳ ಸುಳ್ಳೇಳಿ ಅದರಲ್ಲೂ ದಲಿತರಿಗೆ ಮೋಸ ಮಾಡಿರ್ತಕ್ಕಂಥ ಪಾರ್ಟಿ ಯಾವುದಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಸರಿಸುಮಾರು 60 ವರ್ಷಗಳಿಂದ ಜನರ ಮೇಲೆ ಟೋಪಿ ಕೂರಿಸ್ತಕ್ಕಂಥ ಪಾರ್ಟಿ ಯಾವುದಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಯಾಕೆ ವಿಚಾರ ಹೇಳ್ತಾ ಇದ್ದೀನಪ್ಪ ಅಂದರೆ, ಸಮಾಜ ಕಲ್ಯಾಣ ಇಲಾಖೆ ದುಡ್ಡು ಬಡವರಿಗೆ, ದೀನ ದಲಿತರಿಗೆ, SC STಗಳಿಗೆ ಸೇರಬೇಕಾದಂಥ ಹಣ ಗ್ಯಾರಂಟಿಗಳು ಬಳಸ್ಕೊಂಡಿದ್ದಾರೆ. ಎಷ್ಟು ಗೊತ್ತಾ? 25,000 ಕೋಟಿ. ನೀವು ಪ್ರಜಾವಾಣಿ ನೋಡಿ, ಇವತ್ತು ಸರಿಸುಮಾರು 11,000 ಕೋಟಿ ಇವತ್ತು ಪ್ರಜಾವಾಣಿಯಲ್ಲಿ ನ್ಯೂಸ್ ಬಂದಿರತಕ್ಕಂಥದ್ದು. ಜನ ಎಚ್ಚೆತ್ಕೊಬೇಕಾಗಿದೆ. ಯಾಕೆಂದರೆ ಇವತ್ತು ಗಂಡನ ಜೋಪಲ್ಲಿ ದುಡ್ಡು ತೆಗೆದು ಹೆಂಡ್ತಿ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪಾರ್ಟಿ ಯಾವುದು? ಕಾಂಗ್ರೆಸ್ ಪಾರ್ಟಿ. ಈಗ 2-2 ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದು, ಕುಟುಂಬಕ್ಕೆ 1 ಲಕ್ಷ ಕೊಡ್ತಾರಂತೆ ವರ್ಷಕ್ಕೆ. ಹೆಂಗೆ ಅನಲೈಸ್ ಮಾಡೋಕ್ಕಾಗ್ತದೆ ಸ್ವಾಮಿ? 97% ಬಡರೇಖೆಗಿಂತ ಕೆಳಗೆ ಇರ್ತಕ್ಕಂಥ ಜನ ಇದ್ದಾರೆ ಕರ್ನಾಟಕದಲ್ಲಿ. ಹೆಂಗೆ ಒಂದೊಂದು ಕುಟುಂಬಕ್ಕೆ 1 ಲಕ್ಷ ಕೊಡ್ತೀರಾ ನೀವು? ನೀವು ಸುಮ್ಮನೆ ಸುಳ್ಳು ಭರವಸೆಗಳನ್ನು ಕೊಡೋದು ಬಿಟ್ಬಿಟ್ಟು ಜನರಿಗೆ ಸತ್ಯವಾದಂಥ ಭರವಸೆಗಳನ್ನ ಕೊಟ್ಟಿದ್ರೆ ಅದು ನರೇಂದ್ರ ಮೋದಿ ಅವರು. ಯಾಕೆ ಹೇಳ್ತಾ ಏನು ಗೊತ್ತಾ ಈ ಮಾತನ್ನ? ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ 6,000 ರೂಪಾಯಿ ಕೊಟ್ಟಿದ್ದಾರೆ. ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಮತ್ತು ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇರಬೇಕಾದ್ರೆ ಹೆಚ್ಚುವರಿಯಾಗಿ 4,000 ಕೊಟ್ಟಿದ್ದಾರೆ. ಅದು ಯಾವ ರೀತಿ ಕೊಟ್ಟಿದ್ದಾರೆ ಗೊತ್ತಾ? ಒಂದು ಕಾಲ್ಘಟ್ಟ ಇತ್ತು. ಆ ಕಾಲ್ಘಟ್ಟ ಯಾವುದಪ್ಪ ಅಂದರೆ, ದಳ್ಳಾಳಿಗಳು, ಕಮಿಷನ್ ಗಿರಾಕಿಗಳು ದುಡ್ಡನ್ನು ಜೋಸ್ತಾ ಇದ್ರು. ಪೋಸ್ಟ್ ಆಫೀಸ್ಗೆ ಹೋಗಿ ಬಡವರು ಬೆಳಗ್ಗೆಯಿಂದ ಸಂಜೆವರೆಗೂ ಕಾದಿ ಹಣ ಕೂಡ ಬರ್ತಾ ಇರಲಿಲ್ಲ. ಇವತ್ತು ನೇರವಾಗಿ ಅವರ ಖಾತೆಗೆ ದುಡ್ಡು ಹೋಗುತ್ತೆ. ಅದನ್ನ ನೇರವಾಗಿ ರೈತರು ತಗೊಂತಾರೆ, ವೃದ್ಧಾಪ್ಯದಿ ವೇತನ ತಗೊಂಡವ್ರು ತಗೊಂತಾರೆ. ಮತ್ತು 60 ವರ್ಷ ಮೇಲ್ಪಟ್ಟವ್ರಿಗೆ ಮೋದಿಜಿಯವರು ದುಡ್ಡನ್ನು ಕೊಟ್ಟಿದ್ದಾರೆ. ಭಾಳ ಸೂಕ್ಷ್ಮವಾಗಿ ಹೇಳ್ತೀನಿ ನಾನು ಇವತ್ತು. ಮೊದಲು ನಾವು ದುಡ್ಡನ್ನು ಕ್ಯಾರಿ ಮಾಡ್ಬೇಕಂದ್ರೆ ಜೋಪಲ್ಲಿ ತಗೊಂಡು ಹೋಗ್ತಾ ಇದ್ರಿ, ಭಾಳ ಭಯ ಆಗ್ತಾ ಇತ್ತು. ಇವತ್ತು ಫೋನ್ಪೇ, ಗೂಗಲ್ ಪೇ ಮಾಡಿರ್ತಕ್ಕಂಥ ಯಾರು ಗೊತ್ತಾ? ಡಿಜಿಟಲ್ ಇಂಡಿಯಾ ನರೇಂದ್ರ ಮೋದಿ ಅವರು. ಇವತ್ತು 1 ರೂಪಾಯಿ ನೀವು ಫೋನ್ಪೇ ಮಾಡ್ಬೋದು, 5 ರೂಪಾಯಿ ಫೋನ್ಪೇ ಮಾಡ್ಬೋದು, 10,000 20,000 ನೀವು ಫೋನ್ಪೇ ಮಾಡ್ಬೋದು. ನೋಡಿ, ನಿರ್ಭಯ ಭಾರತ ಅಂದರೆ ಜನ ಭಯ ಪಡಬಾರ್ದು, ಸಮೃದ್ಧಿಯಿಂದ ಬದುಕಬೇಕು ಅಂತ ಹೇಳಿ ಮೋದಿಯವರು ಎಷ್ಟು ಟೆಕ್ನಾಲಜಿಯನ್ನು ಉಪಯೋಗಿಸಿದ್ದಾರೆ. ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ಮೋದಿಯವರು ಪ್ರಧಾನಿ ಆಗಬೇಕಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಮಂಜುನಾಥ್ ಅವರು ಗೆಲ್ಲಬೇಕು. 400 ಏನಿದೆ ನಮ್ಮ ಟಾರ್ಗೆಟು, ಅದರಲ್ಲಿ ಮಂಜುನಾಥ್ ಸಾಹೇಬರು ಒಬ್ಬರಾಗ್ತಾರೆ, ಅವರು ಗೆದ್ದೇ ಗೆಲ್ತಾರೆ. ನನಗೆ ಸಮೀಕ್ಷೆ ಪ್ರಕಾರ ಒಂದು 25,000 30,000 ರೂಪಾಯಿ, 30,000 ಓಟ್ ಒಳಗಡೆ ಗೆದ್ದೇ ಗೆಲ್ತಾರೆ. ಗೆದ್ದಾದ ತಕ್ಷಣವೇ ಅವರು ಆರೋಗ್ಯ ಸಚಿವರಾಗ್ತಾರೆ. ಕರ್ನಾಟಕದ ಕೀರ್ತಿಯನ್ನು ಸನ್ಮಾನ್ಯ ಶ್ರೀಯುತ ದೇವೇಗೌಡರು ಸಾಹೇಬರು ಯಾವ ರೀತಿ ಕರ್ನಾಟಕದ ಕೀರ್ತಿಯನ್ನು ಪ್ರಧಾನಮಂತ್ರಿಯಾಗಿ ಇಡೀ ಕರ್ನಾಟಕಕ್ಕೆ ಪಸರೆ ಮಾಡಿದ್ರೋ, ಅದೇ ರೀತಿಯಲ್ಲಿ ಮಂಜುನಾಥ್ ಸಾಹೇಬರು ಕರ್ನಾಟಕ ಕೀರ್ತಿಯನ್ನು ಎಲ್ಲ ಕಡೆ ಪಸರಿಸ್ತಾರೆ. ಆರೋಗ್ಯ ಕ್ಷೇತ್ರದಲ್ಲಿ ಮನುಷ್ಯ ಬಹಳ ಆರೋಗ್ಯವಾಗಿದ್ದರೆ ಮಾತ್ರ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ. ಅಂತಹ ಹೃದಯವಂತ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಸಾಹೇಬರು ನಮಗೆ ಅಭ್ಯರ್ಥಿ ಆಗಿದ್ದಾರೆ. ಇದು ಎನ್.ಡಿ.ಎ., ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳ ಮೈತ್ರಿಯಿಂದ ನಾವಿಂದು ಚುನಾವಣೆ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಮಂಜುನಾಥ್ ಅವರು ಗೆದ್ದೇ ಗೆಲ್ತಾರೆ. ಎಚ್.ಡಿ. ದೇವೇಗೌಡರ ಆಶೀರ್ವಾದ, ಕುಮಾರಣ್ಣನವರ ಆಶೀರ್ವಾದ, ಯಡಿಯೂರಪ್ಪನವರ ಆಶೀರ್ವಾದ, ವಿಜೇಂದ್ರ ಅವರ ಆಶೀರ್ವಾದ ಮತ್ತು ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಕಲ್ಲುಬಾಳದಲ್ಲಿ ಮಾಜಿ ಹಾಲಿ ಸದಸ್ಯರು, ಅಧ್ಯಕ್ಷರುಗಳ ಆಶೀರ್ವಾದ ಇದೆ. 100-200% ಕಲ್ಲುಬಾಳು ಗ್ರಾಮದಲ್ಲಿ ನಾವು ಲೀಡನ್ನು ಕೊಟ್ಟೇ ಕೊಡ್ತೇವೆ. ನಿರೀಕ್ಷೆ ಮಟ್ಟದಲ್ಲಿ ಲೀಡನ್ನು ಈ ಸರಿ ಬಂದೇ ಬರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ. ಮಂಜುನಾಥ್ರವರು ಆರೋಗ್ಯ ಸಚಿವರಾಗೋದು ಎಷ್ಟು ಖಚಿತನೋ ಗೆಲ್ಲೋದು ಕೂಡ ಅಷ್ಟೇ ಖಚಿತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. Thank you.